ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಸಾಯಂಕಾಲ ಆಗ್ಯದ ಟೈಮ್, ಇವಾಗ 5 ಗಂಟೆ ಆಗ್ಯದ. ರೋಹಿತ್ ನೋಡ್ರಿ ಸಾಲಿಲಿಂತ ಬಂದಾನ. ಬಂದ್ಬಿಟ್ಟು ಇವಾಗ ಹೋಮ್ವರ್ಕ್ ಮಾಡಕ್ಕಂತ ಹೇಳಿ ಕುಂತಾನ. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ಹೋಮ್ವರ್ಕ್ ಮಾಡಕ್ಕೆ ಕುಂತಾನ. ನಾನು ಕೂಡ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಮಾಡಿ ಮುಗಿಸಿದೆ. ಈಗ ಅವ್ನ ಮುಂದೆ ಹೋಮ್ವರ್ಕ್ ಮಾಡತ್ತಲ್ಲ, ಅವ್ನ ಮುಂದೆ ಕುಂತೀನಿ ನೋಡ್ರಿ ನಾನು. ಹಾಗೆ ವ್ಲಾಗನ್ನು ಚಾಲು ಮಾಡ್ಬೇಕಂಥೇಳಿ ಇವಾಗ ಸ್ಟಾರ್ಟ್ ಮಾಡಿ ನೋಡ್ರಿ. ರೋಹಿತ್ ನೋಡ್ರಿ ಇವತ್ತೊಂದು ಫೇರ್ ಕಳ್ಕೊಂಬಂದ ನೋಡ್ರಿ, ಇಂಗ್ಲೀಷ್ ಫೇರ್. 5 ಪಾಠದ ಕ್ವಶನ್ ಆನ್ಸರ್ ಬರ್ದಿದ್ನ, ಅದ್ರೊಳಗೆ ಕಳ್ಕೊಂಡು ಬಂದ್ಬಿಟ್ಟ ನೋಡ್ರಿ. ಹಾಗಾಗಿ ದಿನಾಲೂ ಫೇರ್ ಎಲ್ಲನೂ ಚೆಕ್ ಮಾಡ್ಕೊಂಡೆ ಮನೆಗೆ ಬಾರಪ್ಪ ಸಾಲ್ಯಾಗ ಅಂತ ಹೇಳೀನಿ, ಆದ್ರೂ ಫೇರ್ ಕಳ್ಕೊಂಬಂದ ನೋಡ್ರಿ.
ಅಕ್ಷರ ಚಂದ ಬರಿತೀಲ್ಲ, ಪಟ ಪಟ ಬರೀ, ಬರೀ ಕೂತ್ ಬಿಡ್ತಾನೆ ಏನಾರು ಏನಾರು ಮಾಡ್ಕೋತ. ಹಿಂಗೆ ಮಾಡಿದ್ರೆ ಪೇರ್ ಕಳ್ಕೊಂಬಂದ. ಒಟ್ಟ ಏನ್ ನೆನಪಿನ ಶಕ್ತಿ ಎಂಬುದು ಅದಿಲ್ಲ ನನಗೆ ಆಗ್ತದ. ನನಗೆ ಓದಿದ್ದು ಅಲ್ಲೇ ಬಿಟ್ಟು ಬರೋದಂದ್ರೆ ಏನದು ತೀರಾ? ಹಾ, ತಗೊಂಡ್ಬರ್ತಿಲ್ಲ ಫೇರ್ ಅದನ್ನ ಸೋಮವಾರ ಹೋದಾಗ ಜೋರ ಹೇಳು. ಆ ಏನ್ ಹೇಳ್ತೀನಿ? ಈ ತರ್ಲಿಕ್ಕ ನಾ ಮನ್ಯಾಗ ಸೇರ್ಸುದೇ ಇಲ್ಲ ಮತ್ತ ಹೇಳ್ತೀನಿ ನೋಡಿ ನಾ. ಇನ್ನೇ ಮನ್ಯಾಗ ಬಿಟ್ಟು ಬರ್ತೀನಿ, ಏನೇ ಸಾಲ್ಯಾಗ ಏನಾರು ಬಿಟ್ಟು ಬರ್ತೀನಿ, ಬಿಟ್ಟು ಬರ್ತೀನಿ ಏನಾರ ಇಟ್ರು ನೀನು ಏನ್ ಹೇಳ್ತೀನಪ್ಪ ನೀನ. ಒಟ್ಟ ಏನು ಒಯ್ದದೆಲ್ಲ ಒಟ್ ಬಿಟ್ಟು ಬರೋದು ಬಿಟ್ಟು ಬರೋದು. ದಿನ ಕಳ್ಕೊಂಬ ಚಲೋ ಆಗತ್ತ ಅಂತ ನೆನಪಿನ ಶಕ್ತಿ ಇರೋದ ನಂಗೆ ಆಗ್ತದ ನನಗ. ಅಕ್ಷರ ದುಂಡ್ ಬರೀವು ನೋಡಿ ಈಗ. ಎಂ ಡಬಲ್ ಎಂ ಇದು ಎಂ ಎಂ ಹೆಂಗ್ ಬರ್ದ ನೋಡ ನಾನು. ಬರೀ ನೀಟಾಗಿ ಬರೀ ನೀಟಾಗಿ. ಎಲ್ಲಿ ಹೋಲಿ ಮತ್ತೆ ಎಲ್ಲಾರು ಹೋಗೋಣ ಬಾ ಬಾ ಮುಂದ್ ಕುಂದ್ರ ಬಾ ಅನ್ನೋದು, ಮತ್ತೆ ಮುಂದ್ ಮುಂದ್ ಕುಂದ್ರಣ ಹೋಗ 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 ಅನ್ನೋದು. ನಿನಗೆ ಬೀಳಲಾಗ್ಯಾವ ನಿನಗ, ಬರೀ ಅದಕ್ಕ ಮಾಡಕತ್ತಿ ನೀನು, ಏನೂ ಇಲ್ಲ ನೀನು. ನಿನಗೆ ಬೀಳಲಾಗ್ಯಾವ ನಿನಗ, ಅವನಾಗ ಬೀಳಲಾಗ್ಯಾವ ನಿನಗ ಏಟ ಅದಕ್ಕೆ ಮಾಡಕತ್ತಿ ನೀನು.
ಫ್ರೆಂಡ್ಸ್, ದಿನಾಲೂ ಅವ್ನಿಗೆ ಹೋಗೋ ಬಂದಾಗ ಬುಕ್ಕ ಚೆಕ್ ಮಾಡೋ ಅಂದ್ರೆ ಜಾಸ್ತಿ ನೋಟ್ಬುಕ್ ಹಾಕಾವಲ್ಲ. ಮೊದಲ ಈ ಸ್ಕೂಲ್ನೊಳಗೆ ಸ್ವಲ್ಪ ನೋಟ್ಬುಕ್ ಹಾಕ್ತಿದ್ದು, ಒಂದು ಎಲ್ಲ ನೋಟ್ಬುಕ್ ತೊಗೊಂಡು ಹೋಗ್ತಿದ್ದ, ತೊಗೊಂಡು ಬರ್ತಿದ್ದ. ಆದ್ರೆ ಈ ಸ್ಕೂಲ್ ಒಳಗೆ ಸ್ವಲ್ಪ ಜಾಸ್ತಿನೇ ಬುಕ್ಸ್ ಹಾಕಾವು. ಹಾಗಾಗಿ ಇವಾಗ ನೋಡ್ರಿ ಇಂಗ್ಲೀಷ್ ಫೇರ್ ಕಳ್ಕೊಂಡು ಬಂದಾನ. ಮಿಸ್ಸಿಗೆ ಫೋನ್ ಹಚ್ಚಿದ್ರೆ ಅವ್ರಿದ್ರ ರಿಸೀವ್ ಮಾಡ್ಲಕ್ಕೆ ತಯಾರಿಲ್ಲ. ಹಾಗಾಗಿ ವ್ಯಾನಿನ ಅಣ್ಣಾಗ ಹೇಳೀನಿ, ಅವ್ನಿಗೆ ಸ್ವಲ್ಪ ಈ ಒಂದು ಇಂಗ್ಲೀಷ್ ಫೇರ್ ಕಳ್ದ ನೋಡ್ರಿ, ಸ್ವಲ್ಪ ಇಸ್ಕೊಡ್ರಿ ಅಂತೇಳಿ ಹೇಳೀನಿ. ನೋಡಮ್ ಸಿಗ್ತದೇನೋ ಅಂಥೇಳಿ. ಹಂಗಾಗಿ ಅವ್ನಿಗೆ ಸ್ವಲ್ಪ ಬೈಲಾಕತ್ತಿ ನೋಡ್ರಿ ನಾನು ರೋಹಿತ್ಗ.
ಎಲ್ಲನೂ ನಿಂದೆಲ್ಲ ನಿನ್ನ ಸಾಮಾನು ನೋಡ್ಕೊಂಡು ಇಟ್ಕೊಂಡು ಬರಬೇಕಪ್ಪ ಅಂಥೇಳಿ ಬೈಲಾಕತ್ತೀನಿ. ಇಷ್ಟು ಬೈದರು ಇಷ್ಟು ಹೇಳಿದ್ರು ಅವ ತಂದ ತಾ ಮಾಡ್ತಾನೆ ನೋಡ್ರಿ, ಏನೂ ಮಾಡೋಕ್ಕಾಗಲ್ಲ ಹುಡುಗರಿಗೆ. ಜಾಸ್ತಿ ಬುಕ್ ಆಕ್ಕಾವಲ್ಲ ಫ್ರೆಂಡ್ಸ್, ಹಂಗಾಗಿ ಬರೋ ಅವಸರದೊಳಗೆ ಬಿಟ್ಟು ಬಂದ್ಬಿಡ್ತಾನೆ. ನೋಡಿರಿ, ನಂದು ಇದು ಬೆಳಗ್ಗಿನ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಸಂಜೆ ರಾತ್ರಿ ಅದು ಅಲ್ಲಿಗೆ ಸ್ಟಾಪ್ ಮಾಡಿದ್ದು ನೋಡ್ರಿ ವ್ಲಾಗನ್ನು. ಇದು ಬೆಳಗ್ಗೆನೆ ನಾನು ರುಟೀನನ್ನು ಚಾಲೂ ಮಾಡಿ ನೋಡ್ರಿ. ಇವಾಗ ಮಳೆ ನೋಡ್ರಿ ನಮ್ಮ ಕಡೆ ಹೆಂಗಾಗ್ಯದ ಅಂಥೇಳಿ. ಬಟ್ಟೆ ಕೂಡ ತೊಳೆದು ಹಾಕಿ ನಾನು. ರೋಹಿತ ಸಾಲಿಗೆ ಹೋಗ್ಯಾನ, ಅವ್ನಿಗೆ ಇಂಗ್ಲೀಷ್ ಫೇರ್ ಅದನ್ನು ಇಸ್ಕೊಂಡು ಬಾ, ಹುಡ್ಕ್ಯಾಡ್ಕೊಂಡು ತೊಗೊಂಡು ಬಾ ಮಿಸ್ಸಿಗೆ ಕೇಳು ಅಂತ ಹೇಳೀನಿ. ನೋಡಮ್ಮ ಏನು ಮಾಡ್ತಾನೆ, ಇಸ್ಕೊಂಡು ತೊಗೊಂಡು ಬರ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ಬಂದ್ಮ್ಯಾಗ ಸ್ಕೂಲಿಂದ ಬಂದ್ಮ್ಯಾಗೆ ಗೊತ್ತಾಗೋದು. ಅವ್ನು ಹೋದ್ಮ್ಯಾಗ ಇವಾಗ ನಾನು ಬಟ್ಟೆ ತೊಳೆದು ಹಾಕಿದೆ, ನಾಷ್ಟ ಕೂಡ ತಿನ್ನೋದಾಯ್ತು ನೋಡ್ರಿ. ಇವಾಗ ನೋಡ್ರಿ, ನೋಡ್ತಿರ್ಬೋದು ವಾತಾವರಣ ಹೆಂಗದ ಅಂಥೇಳಿ. ಬಿಸಿಲನೇ ಇಲ್ಲ, ಮಳೆಯಾಗಿ ಯಾವ ರೀತಿ ರಾಡ್ಯಾಗ ನೋಡ್ತಿರ್ಬೋದು ಫ್ರೆಂಡ್ಸ್ ನಮ್ಮ ಕಡೆ. ಹಂಗೆ ನೋಡ್ರಿ, ಇನ್ನೂ ಸಣ್ಣಗೆ ಜಿಟಿ ಜಿಟಿ ಮಳೆ ಹತ್ಯದ. ರೋಹಿತ್ ಹೋಗಮಂದಾಗೂ ಕೂಡ ಮಳೆ ಇತ್ತು, ಇನ್ನಾದರೂ ಮಳೆ ಹತ್ಯದ ನೋಡ್ರಿ. ನೋಡ್ತಿರ್ಬೋದು ನೀವು ಎಷ್ಟೊಂದು ರಾಡಾಗ್ಯದ ಅಂಥೇಳಿ. ಹಂಗೆ ನಂದು ಅವ್ನು ಹೋದ್ಮ್ಯಾಗ ಬಟ್ಟೆ ತೊಳೆದು ಆಯಿತು. ಅದೇ ರೀತಿ ಬಾಂಡೆ ಕೂಡ ಒಂದು ಸ್ವಲ್ಪ ಸಿಂಕೊಳ ಬಾಂಡೆ ಇದ್ದು ಅವಕ್ಕೂರ್ನು ಕೂಡ ತಿಕ್ಕಿದೆ. ತಿಕ್ಬಿಟ್ಟು ನೀರು ಜಾನ್ಲಿ ಅಂಥೇಳಿ ಹಾಗೆ ಡಬ್ಬಿಟ್ಟು ನೋಡ್ರಿ. ಇವಾಗ ನೀರು ಜಾನಿದಾದ್ಮ್ಯಾಗ ಇವಾಗ ನಾನು ಎಲ್ಲನೂ ಸೆಲ್ಫ್ ಒಳಗೆ ಹಾಕಿಡ್ಲಾಕತ್ತೀನಿ ನೋಡ್ರಿ. ಹಂಗೆ ನೀರು ಸ್ವಲ್ಪ ನೀರು ಜಾನಿದ ಮ್ಯಾಗ ಇಟ್ವಿ ಅಂತಂದ್ರೆ ಏನು ಕೆಳಗಡೆ ನೀರು ಬೀಳಂಗಿಲ್ಲ. ಇಲ್ಲಾಂದ್ರೆ ಹಾಗೆ ತಿಕ್ಬಿಟ್ಟು ಹಾಗೆ ಇಟ್ವಿ ಅಂತಂದ್ರೆ ಕೆಳಗಡೆ ನೀರು ಸೋರ್ಲಕ್ಕೆ ಚಾಲೂ ಮಾಡ್ತಾವೆ. ಹಾಗಾಗಿ ಎಲ್ಲನೂ ನಾನು ನೀರು ಜಾನಿದಾದ್ಮ್ಯಾಗಲೇ ಎಲ್ಲನೂ ಡಬ್ಬಿಡ್ತೀನಿ ನೋಡ್ರಿ. ಹಾಗೆ ಇವತ್ತು ನಾನು ಬೆಳಿಗ್ಗೆ ನಾಷ್ಟ ಏನಂತಂದ್ರೆ ಉಪ್ಪಿಟ್ಟು ಮಾಡಿದ್ದೆ. ಪಲ್ಯ ಏನಂತಂದ್ರೆ ಕ್ಯಾಬೇಜ್ ಪಲ್ಯ ಮಾಡಿದ್ದು ನೋಡ್ರಿ. ರೋಹಿತಗೆ ಕ್ಯಾಬೇಜ್ ಪಲ್ಯ ಮತ್ತು ಚಪಾತಿನ ಮಾಡಿ ಕಟ್ಟಿದ್ದೆ ಸಾಲಿಗೆ ಅಂತ ಬುತ್ತಿ ಅಂಥೇಳಿ. ಅವನಿಗೆ ಡೈಲಿ ಚಪಾತಿ ಕಟ್ತೀನಿ ನೋಡ್ರಿ. ನಾಷ್ಟ ತೊಗೊಂಬಂದ್ರು ನಡೀತದ ಮಮ್ಮಿ ಅಂತಂತಾನ. ಆದ್ರೂ ನಾಷ್ಟ ಏನು ಫ್ರೆಂಡ್ಸ್ ಅದು ಹೊಟ್ಟೆ ತುಂಬಂಗಿಲ್ಲ ಅಂಥೇಳಿ ನಾನು ಚಪಾತಿನೇ ಮಾಡಿಕಟ್ತೀನಿ. ಚಪಾತಿ ಜೊತೆ ಯಾವುದಾದ್ರೂ ಒಂದು ಪಲ್ಯನ ಮಾಡಿಕಟ್ತೀನಿ ಡೈಲಿ. ನಾಷ್ಟ ಬೆಳಿಗ್ಗೆ ತಿಂದು ಹೋಗ್ತಾನೆ, ಮತ್ತು ಸಾಯಂಕಾಲ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಚಪಾತಿ ಮತ್ತು ಯಾವುದಾದ್ರೂ ಒಂದು ಅದ್ರ ಜೊತೆ ಪಲ್ಯನ ಕಟ್ತೀನಿ ನೋಡ್ರಿ ಡೈಲಿ. ಅವ ನಾಷ್ಟ ಕಟ್ಕೊಂಡು ಹೋಗ್ತೀನಂತಾನ, ಅದು ನಾನೇ ಬ್ಯಾಡ ಹೊಟ್ಟೆ ತುಂಬಂಗಿಲ್ಲ ಅಂಥೇಳಿ ನಾನೇ ಕಟ್ತೀನಿ ನೋಡ್ರಿ. ಹಾಗೆ ನೋಡ್ರಿ, ಇವಾಗ ನಾನು ಎಲ್ಲ ಬಾಂಡೆ ಡಬ್ಬಿಡೋದು ಕೂಡ ಆಯಿತು. ಹಾಗೆ ನೋಡ್ರಿ ಫ್ರೆಂಡ್ಸ, ಅಡ್ಗೆ ಬಂದ್ಬಿಟ್ಟು ಒಮ್ಮೆ ಮಧ್ಯಾಹ್ನ ರೋಹಿತ್ಗೆ ಚಪಾತಿ ಮಾಡಿದ್ನಲ್ಲ ಬೆಳಗ್ಗೆ, ಆವಾಗಲೇ ನಾನು ಕೂಡ ಒಂದೆರಡು ಚಪಾತಿ ಎಕ್ಸ್ಟ್ರಾ ಮಾಡ್ಕೊಂಡಿನಿ. ಮಧ್ಯಾಹ್ನ ನನಗೆ ಊಟಕ್ಕೆ ಅಂಥೇಳಿ ಎಕ್ಸ್ಟ್ರಾ ಮಾಡಿಟ್ಕೊಂಡಿನಿ. ಪಲ್ಯ ಕೂಡ ಅದ, ಚಪಾತಿ ಕೂಡ ನನಗೆ ಊಟಕ್ಕಂತ ಅದ. ಮಧ್ಯಾಹ್ನ ಅಡುಗೆ ಕೂಡ ಸ್ವಲ್ಪ ಆಗ್ಯದಂತ ಅನ್ಬೋದು ನೋಡ್ರಿ. ಒಮ್ಮೆ ಸಂಜೆಗೆ ಅಡುಗೆ ಮಾಡ್ಬೇಕು ನೋಡ್ರಿ. ಅನ್ನ ಮತ್ತು ಪಲ್ಯ ಅಂತ ಅದ, ಅನ್ನ ಮಾಡೋದು ಮತ್ತೊಂದು ಸ್ವಲ್ಪ ಚಪಾತಿ ಮಾಡಿದ್ರೆ ಸಂಜೆ ಅಡುಗೆ ಆಗುತ್ತೆ ನೋಡ್ರಿ. ಇವಾಗ ಎಲ್ಲ ಬಾಂಡೆ ಡಬ್ಬಿಟ್ಬಿಟ್ಟು ಎಲ್ಲ ಈ ಸಿಂಕ ಈ ಪೂರ್ತಿ ಗ್ಯಾಸ್ ಕಟ್ಟಿನೆಲ್ಲ ಒಮ್ಮೆ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ ನೋಡ್ರಿ.
ಹಾಗೆ ಫ್ರೆಂಡ್ಸ್, ಇದು ನಾಗರಮಾಸಿ ಒಳಗಿಂದ ಇದು ಉಂಡೆ ನೋಡ್ರಿ. ಡಬ್ಬಿ ಒಳಗೆ ಉಂಡೆ ಇಟ್ಟಿದ್ನ್ಯಾ. ಅವು ನಾಗರಮಾವಾಸ್ಯೆ ಆಗಿ ಒಂದು 15 ದಿನನೇ ಆಗ್ಲಾಕ ಬಂತದ ನೋಡ್ರಿ. ಇದು ಉಂಡೆ ಯಾಕೋ ಒಂದು ಸ್ವಲ್ಪ ಬೂಸ್ಟ್ ಆದಂಗೆ ಅನ್ಸಾಕತ್ತಾವ. ಹಂಗಾಗಿ ಗಾಳಿಗೆ ಇಡ್ಬೇಕಂತ ಹೇಳಿ ಈ ಸಣ್ಣ ಬಾಕ್ಸ್ ಒಳಗೆ ಹಾಕಿ ಗಾಳಿಗೆ ಇಡ್ಲಾಕತ್ತೀನಿ ನೋಡ್ರಿ. ಈ ಡಬ್ಬಿನ, ಸ್ಟೀಲ್ ಡಬ್ಬಿನ ಒಂದು ಸ್ವಲ್ಪ ಉಂಡೆ ಸ್ವಲ್ಪ ಅದಾವೆ ಫ್ರೆಂಡ್ಸ, 4 ಅದಾವು. ಹಾಗಾಗಿ ಸಣ್ಣ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಟ್ಬಿಟ್ಟು ಈ ಸ್ಟೀಲ್ ಡಬ್ಬಿನ ನೀಟಾಗಿ ತೊಳೆದ್ಬಿಟ್ಟು ಡಬ್ಬಿ ಇಟ್ಬಿಡ್ತೀನಿ ನೋಡ್ರಿ. ಅದ್ರಾಗ ಇವಾಗ ಒಂದು ತಂಪಿನ ವಾತಾವರಣ ಇರ್ತದಲ್ಲ ಫ್ರೆಂಡ್ಸ್, ಹಂಗಾಗಿ ಜಲ್ದಿನೇ ಬೂಸ್ಟ್ ಕಟ್ಬಿಡ್ತಾವು. ಮುಚ್ಚಿಟ್ರಂದ್ರೆ ಜಲ್ದಿನೇ ಬೂಸ್ಟ್ ಕಟ್ತಾವು. ಹಂಗಾಗಿ ತೆಗೆದಿಟ್ರಾಯ್ತು ಅಂತ ಹೇಳಿ ಹಿಂಗೆ ಈ ಸಣ್ಣ ಡಬ್ಬಿ ಒಳಗೆ ಇಟ್ಟೀನಿ ಇವಾಗ. ಮತ್ತು ರಾತ್ರಿ ಮಕ್ಕೊಳಂದ ಮುಚ್ಚಿಟ್ರಾಯ್ತು. ಇವಾಗ ಹಗಲತ್ತ ತೆಗೆದಿಡ್ತೀನಿ ನೋಡ್ರಿ ಇಷ್ಟೇ. ಹಾಗೆ ಫ್ರೆಂಡ್ಸ್, ನಂದು ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಮಧ್ಯಾಹ್ನ ಇನ್ನೇನು ರೆಸ್ಟ್ ಮಾಡೋದು. ರೆಸ್ಟ್ ಮಾಡಿಬಿಟ್ಟು ಮತ್ತು ಅಡ್ತಿಗೆ ಸಂಜೆಗೆ ರೋಹಿತ್ ಬರ್ತಾನೆ. ನೋಡಬೇಕು, ಇಂಗ್ಲೀಷ್ ಫೇರ್ ತೊಗೊಂಡು ಹುಡುಕ್ಯಾಡ್ಕೊಂಡು ತೊಗೊಂಡು ಬರ್ತಾನೋ ಹಂಗೆ ಬರ್ತಾನೋ ಅಂತ ಅದೊಂದು ಡೌಟೇ ನೋಡ್ರಿ ನನಗೆ. ಏನು ಮಾಡ್ತಾನೆ, ಮಿಸ್ಸಿಗೆ ಕೇಳು ಸರ್ ಕೇಳು ಅಂತೇಳಿ ಹೇಳೇ ಕಳ್ಸಿರ್ತೀನಿ. ಆದ್ರೂ ಏನೂ ಮಾತಾಡೋದೇ ಇಲ್ಲ ನೋಡ್ರಿ. ಯಾರಾದರೂ ಮಾತಾಡಿಸ್ದಾಗ ಅಷ್ಟೇ ಮಾತಾಡ್ತಾನೆ, ಇಲ್ಲಾಂದ್ರೆ ಮಾತಾಡೋದೇ ಇಲ್ಲ. ಮಿಸ್ ಕೇಳಪ್ಪ ಮಿಸ್ಸಿಗೆ ಅಂತ ಹೇಳೀನಿ, ಹಂಗೆ ಬಂದಾನ. ಸಿಗಲಿಲ್ಲ ಅಂತ ಮೊನ್ನೆ ಮೊನ್ನೆ ಕೂತು ಡೆಸ್ಕಿಗೆ ಸಿಗಲಿಲ್ಲ ಅಂತ ಹಂಗೆ ಬಂದಾನ. ಇವತ್ತು ಮಿಸ್ಸಿಗೆ ಕೇಳಂತ ಹೇಳೀನಿ, ಹ್ಞೂ ಅಂತ ಹೋಗ್ಯಾನ. ಏನು ಮಾಡ್ತಾನೆ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. Okay, bye.